ಏಯ್! दिल दिया तो दिलदार। ये दिल नहीं दिया तो ಈ ಕದರ ಕಣ. ಈ ಕದರ ಕಣ ವಜ್ರಕಾಂತ್.
ಆ ಬಾಕ್ಸ್.
ಬಂಜರ ಭೂಮಿಯಲ್ಲಿ ಪ್ರೇಮ ಪಂಜರ ನೋಡು ಸಿಂಚನ.
ಆ ಸೌಂಡ್.
ಸಿಂಚನ, ನಾವಿಬ್ಬರ ಈ ನಿನ್ನ ಅರಮನೆಯಲ್ಲಿ ಹಾಯಾಗಿ ಬಾಳಿ ಬದುಕಬೇಕಾದರೆ ಈ ಮಗು ಅನಾಥಾಶ್ರಮಕ್ಕೋ ಅಥವಾ ಯಾವನಿಗಾದರೂ.
ವಜ್ರಕಾಂತ್, ಏನ್ ಮಾತಾಡ್ತಿದ್ದೀರಾ ನೀವು? ನಿಮ್ಮ ಬಾಯಿಂದ ಇಂಥ ಮಾತೆ? ಈ ಮಗು ನಮ್ಮ ಪ್ರೇಮದ ಕಾಣಿಕೆ. ಇದನ್ನು ಬಿಟ್ಟಿರೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಲೇ ಸಿಂಚನ, ಈ ವಜ್ರಕಾಂತನ ಮೇಲೆ ಎಲ್ಲದ ಪ್ರೀತಿ? ನನ್ನ ರಕ್ತಕ್ಕೆ ಹುಟ್ಟಿದ ಈ ಮಗುವಿನ ಮೇಲೆ ನಿನಗೆ ಅಷ್ಟೊಂದು ಅಕ್ಕರೆ?
ಹೌದು, ಹೌದು, ಹೌದು. ಇದು ಈ ಮಗು ನನ್ನ ಕರುಳಿನ ಕುಡಿ, ನನ್ನ ಕರುಳಿನ ಕುಡಿ.
ಏ! ಕರುಳಿನ ಕೊಡಿ, ಕರುಳಿನ ಕುಡಿ. ಈ ಮಗು ನನ್ನ ರಕ್ತಕ್ಕೆ, ನನ್ನ ರಕ್ತಕ್ಕೆ ಹುಟ್ಟಿ ಅನ್ನುವುದಕ್ಕೆ ಏನು ಗ್ಯಾರಂಟಿ ಇದೆ?
ವಜ್ರಕಾಂತ್, ಬಾಯಿಗೆ ಬಂದಂತೆ ಮಾತಾಡಬೇಡ. ಎಲ್ಲಿವರೆಗೂ ನಾನು ನಿನ್ನಿಂದ ಏನನ್ನು ಬಯಸಿಲ್ಲ, ಮುಂದೆ ಬಯಸೋದೂ ಇಲ್ಲ. ದಯವಿಟ್ಟು ಈ ಮಗುವನ್ನು ಮಾತ್ರ ನನ್ನಿಂದ ದೂರ ಮಾಡಬೇಡಿ. ಈ ಮಗುವಿನ ಬಿಟ್ಟಿರೋದಕ್ಕೆ ನನ್ನಿಂದ ಆಗೋದಿಲ್ಲ.
ಓಹೋ, ನಾನು ಮಾಡಿರುವ ಊಹೆ ಸರಿಯಾಗಿದೆ. ಅಂದರೆ ಈಗ ಮಗು ನನ್ನ ರಕ್ತಕ್ಕೆ ಹುಟ್ಟಿದಲ್ಲ. ಅಂದರೆ ಸಿಂಚನ, ನೀನು ಬೇರೆ ಯಾವನಿಗಾದರೂ.
ಬಾಯಿ ಬಿಗಿ ಹಿಡಿದು ಮಾತಾಡು.
ಈ ರೀತಿ ಕಠೋರವಾಗಿ ಮಾತಾಡಬೇಡ್ರಿ. ನೋಡಿ, ನಾನು ನಿಮ್ಮನ್ನು ನಂಬಿ ನಿಮ್ಮ ಬೆನ್ನ ಹಿಂದೆ ಬಂದಿದ್ದೀನಿ. ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ನನ್ನ ಅಣ್ಣಂದ್ರನ್ನ ತೊರೆದು ಬಂದಿದ್ದೇನೆ. ನಿಮ್ಮ ಆಸೆಯಂತೆ ನನ್ನ ಸರ್ವ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಬರೆದು ಕೊಟ್ಟಿದ್ದೀನಲ್ಲ. ನೋಡಿ, ನೀವೇ ನನ್ನ ಸರ್ವಸ್ವ, ನೀವೇ ನನ್ನ ಜೀವನ, ನೀವೇ ನನ್ನ ದೇವರು. ದಯವಿಟ್ಟು ಈ ಮಗುವನ್ನ ಬಿಟ್ಟು ಮಾತಾಡಿದ್ರೆ ಈ ಮಗುವಿನ ಸಾಕ್ಷಿಯಾಗಿ ನಮ್ಮ ಪ್ರೀತಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನ್ ಬದುಕೋದಿಲ್ಲ, ನಾನ್ ಸತ್ತು ಹೋಗ್ತೇನ್ರಿ.
ಲೇವ ಸಿಂಚನ, ಈ ಮಗು ಬದುಕಿದರೆ ತಾನೇ ನೀನು ನಮ್ಮ ಪ್ರೀತಿಯ ಸಾಕ್ಷಿ ಉಳಿಯುವುದು. ಏಯ್!
ಮಾಡ್ಬೇಡಿ, ನಿಮಗೆ ದಮ್ಮಯ್ಯ ಹಾಕ್ತೀನಿ. ದಯವಿಟ್ಟು ನನ್ನ ಕಂದನನ್ನ ಬಿಟ್ಬಿಡ್ರಿ, ನನ್ನ ಕಣ್ಣನ್ನು ಕೊಡಿ, ಏನು ಮಾಡಬೇಡ್ರಿ. ಅಯ್ಯೋ, ಯಾರಾದ್ರೂ ಕಾಪಾಡಿ.
ನನ್ನ ದೀಪವಿದು ಬೆಳಗುವ ಮುನ್ನವೇ ಆರಿ ಹೋಯಿತೆ. ಚಿನ್ನದಂತ ಮಳೆಯಿದು ಮಶನದಂತಾಯಿತೆ. ಬೆಳೆಯುವ ಮುನ್ನವೇ ಹೂವಾಡಿ ಹೋಯಿತೆ. ಅರಳುವ ಮುಂಡವೇ ಅಲ್ಲ ನನ್ನ ಕಂದಲ್ಲ.
ಸಿಂಚನ, ನಮ್ಮಿಬ್ಬರ ಪ್ರೀತಿಯ ಸಾಕ್ಷಿ ಕೂಸು ಸತ್ತೋಯ್ತು.
ಕೊನೆಗೂ ಕೊನೆಗೂ ನನ್ನ ಕಣ್ಣನ್ನು ಕೂಡ ನಾನು ಕೊಂದು ಬಿಟ್ಟಲ್ಲ. ಕರುಣೆ ಇಲ್ಲದ ಕಂಟಕ. ನಿನ್ನ ಪ್ರೀತಿಯ ಮೋಸಕ್ಕೆ ಸಿಲುಕಿ ನಾನು ಮೋಸ ಹೋದೆ.
ಲೇ ಸಿಂಚನ, ನಿನಗೆ ಬಹಳಷ್ಟು ತಡವಾಗಿ ನಿನ್ನ ತಪ್ಪಿನ ಅರಿವು ನಿನಗಾಯಿತು. ನೋಡು ರಾಣಿ, ನಾನು ನಿನ್ನನ್ನು ಮನಸ್ಸಾರೆಯಾಗಿ ಪ್ರೀತಿ ಮಾಡಿದ್ದೇನೆ ಅಂದರೆ ಅದು ನಿನ್ನ ಹುಚ್ಚು ಕಲ್ಪನೆ. ನಾನು ಮಾಡುತ್ತಿರುವ ಪ್ರತಿಯೊಂದು ಕಾರ್ಯ ಸಾಧನೆಯಲ್ಲಿ ನಿನ್ನ ಅಣ್ಣ ತಮ್ಮಂದಿರಿಬ್ಬರು ನನಗೆ ಅಡ್ಡುಗಾವಲಾಗುತ್ತಿದ್ದರು. ಅವರ ಅಟ್ಟಾಸದ ಮೆಟ್ಟಿಲನ್ನು ಹೇಗಾದರೂ ಮಾಡಿ ಮಟ್ಟ ಹಾಕಬೇಕಾದರೆ ನನಗೆ ಒಂದು ಸೂಕ್ತವಾದ ಸೂತ್ರ ಬೇಕಾಗಿತ್ತು. ಆ ಸೂತ್ರವೇ ಇವತ್ತು ನೀನಾದೆ, ನಾನು ಬಳಸಿಕೊಂಡೆ. ಹೇಗಿದೆ ಸಿಂಚನ ದೇವಿಯವರೇ ಈ ವಜ್ರಕಾಂತರ ವೈಭವದ ದರ್ಬಾರ್?
ಅಯ್ಯೋ ದೇವ್ರೇ, ದೇವರಿಗಿಂತ ಹೆಚ್ಚಾಗಿರೋ ನನ್ನ ಅಣ್ಣಂದ್ರಿಗೆ, ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನನ್ನ ಅಣ್ಣಂದ್ರಿಗೆ ನಾನು ಮೋಸ ಮಾಡಿದೆ, ನಾನು ಮೋಸ ಮಾಡಿಬಿಟ್ಟೆ. ಏಯ್! ಪ್ರೀತಿ ಪ್ರೇಮದ ವಂಚಕ, ನಾನಿನ್ನ ಸುಮ್ಮನೆ ಬಿಡೋದಿಲ್ಲ.
ಸಿಂಚನ, ನೇರು ಬದುಕಿದರೆ ತಾನೇ ನನ್ನನ್ನು ಜೀವ ಹೊಡೆಯುವುದು. ಸಿಂಚನ, ನಿನ್ನ ಮಗುವಿನ ಹತ್ತಿರ ಹೋಗಲು ನೀನು ತಯಾರಾಗ.
ವಿಧಿ ನೀಡಿದ ಈ ಚದುರಂಗ ಕೊನೆಯಾಯಿತೇ.
ನಾಟಕ ಯಾರೇ ಮಾಡಿದ ಪಾಪ ನಿನಗಾಯ್ತು ಕಡು.
ಅಣ್ಣ, ನನ್ನ ಅಣ್ಣ ಹತ್ರ ನಾನು ನಿಮಗೆ ಮೋಸ ಮಾಡಿಬಿಟ್ಟೆ. ದಯವಿಟ್ಟು ನನಗೆ ಕ್ಷಮಿಸಿಬಿಡಿ. ದಯವಿಟ್ಟು ನನಗೆ ಕ್ಷ.